ನಮ್ಮ ಅಪ್ಪ ಹೇಳ್ತಾರ್ಲೆ, ನಮ್ಮ ಅಪ್ಪ ಹೇಳ್ತಾರ್ಲೆ, ನಮ್ಮ ಅಪ್ಪ ಹೇಳ್ತಾನೆ ಬರ್ಲಿ, ನಮ್ಮ ಅಪ್ಪ ಹೇಳ್ತಾನೆ ಬರ್ಲಿ. ಇವತ್ತು ನನ್ನ ಕಡಿದ್ರಲ್ಲ, ನಮ್ಮ ಅಪ್ಪ ಹೇಳ್ತಾನೆ ಬರ್ಲಿ. ಯಪ್ಪ ಯಪ್ಪ ಯಾ, ಅಪ್ಪ, ನಮ್ಮ ಅಪ್ಪ ಹೇಳ್ತಾನೆ ಬರ್ಲಿ, ನಿಮಗೆ ಬರ್ಲಿ ನಮ್ಮ ಅಪ್ಪ. ಅಪ್ಪ ಅಪ್ಪ,
ಯಾಕ ಯಾಕ ಏನ ಏನ ಯಾರು ನಿಮಗ ಯಪ್ಪ?
ಏನಾತ ಏನಾತರಿ ನಿಮಗೆ?
ಯಾರವ್ರು ತೋರ್ಸ್ಬಾ, ಯಾರವ್ರು?
ಏನಾತರಿ ನಿಮಗೆ?
ಏ, ಯಾರಿಲ್ಲ ಅವರು?
ಏ, ಇಂಥ ಮಗನ ಹೆಂಗ್ ಕಡ್ಕೊಂಡ್ ನೀನು?
ಯಾರು ಹುಡುಗ್ರಿ?
ನನಗೆ ಹಡದ್ ಮೂರ್ ಮಾಡ್ಬಿಟ್ಟು ನೋಡು.
ಅಯ್ಯಯ್ಯ, ಅವಾಗೇನಾಗೈತಿ?
ಹಾ, ನೋಡ ಅವ್ನ ಹೊಟ್ಟೆ ನೋಡ, ಹರಿಗ್ಯಾರ ಮಳ್ಯಾಪನ ಹೊಟ್ಟೆಗಿಂತ ಬಲ ಐತೆ.
ನೀವು ಮತ್ ಸುಮ್ ಕುಂದ್ರ ನನ್ ಬೇರೆ ಆತ. ಯಾರು ಹುಡುಗ್ರ ತೋರ್ಸ್ಬಾ, ಯಾರು?
ಹಾ, ಇವನಿಗೆ ಕನ್ಯೆ ಹುಡುಕ್ಬೇಕಂತ ಇವನಿಗೆ ಹೆಂಗ್ ಹುಡ್ಕಾನ ಇವನಿಗೆ?
ಏ, ಯಾಕ್ರಲ್ಲ? ಆ ಅಲ್ಲ, ಸಣ್ಣ ಹುಡುಗ ಐತೆ, ಅದು ಗೊತ್ತಾಗಂಗಿಲ್ಲ ನಿಮಗ.
ಏಯ್ ನಡ್ರಿ, ಅವನಿಗೆ ತಿಳಿಯಂಗಿಲ್ಲ, ನಿಮಗೆ ತಿಳಿಯಂಗಿಲ್ಲ.
ನೋ, ಇದ ಸುದ್ದಿ ನಿನ್ನಂಗಲ್ಲ.
ನಡ್ರಿ ನಡ್ರಿ.
ಏ, ನಾವನ ಬಂದಾನ, ಬಂದ್ರೆ ಏನಾಯ್ತು?
ಅದೇ ಏ ಏ
ಹೊಡೆದ ಕಳಿಸ್ತಿ.
ತಂಗಿ ನೋಡಿದ್ರೆ ಬೆಳೆದ್ ನಿಂತ್ಕೊಂಡಾಳ. ಏನು ಮಾಡೋಣ, ನನ್ನ ಕೈ ಎತ್ತು ರೊಕ್ಕಂತ್ರಕ್ಕೆ ಇಲ್ಲ ಕತೆ ದೇವ್ರು ಇಟ್ಟಂಗ ಅಲ್ಲಿ. ತಂಗಿ ರಾಧಾ ಬಾ.
ಅಣ್ಣ ಹೇಳಣ್ಣ,
ಹ್ಞೂ ಬಾ ಬಾ.
ಈಗ ಬಂದೆ.
ಹ್ಞೂ ಈಗ ಬಂದೆವ.
ಹ್ಮ್
ಮತ್ತು ನಿನಗೆ ಮದುವೆ ಮಾಡ್ಬೇಕಂತ ಮಾಡಿದ್ದೇನೆ, ಹೆಂಗವ್ವ ಏನು ಮಾಡೋ?
ಹ್ಮ್ ಯಾಕಣ್ಣ ಇಷ್ಟು ಬೇಗ ಮದುವೆ ಮಾಡ್ತೀಯ?
ಏ
ಅಷ್ಟು ಬಾರಾಗ್ಬಿಟ್ಟೆ ನಿನಗೆ?
ಬಾರ ಅಂತ ಅಲ್ಲಮ್ಮ, ಈಗ ಬೆಳೆದ ಬೆಳೆದ್ ನಿಂತ ಹೆಣ್ಮಗಳು ನೋಡ್ತೇನೆ ಅಂತಂದ್ರೆ ಎಲ್ಲರಿಗೆ ಕಣ್ಣು ಕೆಸರು.
ಹ್ಮ್ ಹ್ಮ್
ಆದ್ರೆ ಮದುವೆ ಮಾಡಲಿಲ್ಲ ಮದುವೆ ಮಾಡಲಿಲ್ಲ ಅಂತಂದು ಎಲ್ಲ ಜನ ಆಡ್ಕೊಂತಾರ.
ಹ್ಮ್ ಎಲ್ಲಾರು ಆಡ್ಕೋತಾರ, ನಾ ಏನ್ ನಿನಗೆ ವಜ್ಜಾಗಿದ್ದೀನಾ?
ಹ್ಞೂ ನನಗೆ ವಜ್ಜೆ ಆಗಿಲ್ಲಮ್ಮ, ಆದ್ರೆ ನಿನಗೆ ಒಂದು ಭಾಳ ಅಂತಂದು ಬೇಕಾ?
ಹ್ಮ್ ಮತ್ತೆ
ಹ್ಞೂ ಹ್ಞೂ
ಆಗಲ್ಲ ನಾನು ಹೇಳಿದ್ದು, ಇನ್ನೊಂದ್ ಸ್ವಲ್ಪ ಟೈಮಿಂಗ್ ತಗೋ. ಇನ್ನು ನಂಗೆ ಈಗ ಮದ್ವೆನೇ ಇಷ್ಟ ಇಲ್ಲ.
ಇರ್ಲಮ್ಮ, ಈಗ ನೋಡೋಣ ಈಗ.
ಸಡ ನಿನ್ನ ಇಷ್ಟನ ನನ್ನ ಇಷ್ಟ, ಮತ್ತೆ ನಿನ್ಗೆ ಯಾಕೆ ನಾನು ಬೋರ್ ಮಾಡೋದು?
ಹ್ಞೂ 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 ಹಾಂ ಆಯ್ತಮ್ಮ.
ನಿನ್ನ ಇಷ್ಟ ನನ್ನ ಇಷ್ಟ.
ಏ ಯಾವಾರ ಏನ್ ಎತ್ಕೊಂತೀರಿ?
ಏ, ಕೂರ್ಸು, ಎತ್ಕೋರ. ಅಯ್ಯ, ಇರೋದೊಂದು ಮಗ ಐತೆ, ಎತ್ಕೋಬಾರ್ದ?
ಏ, ಇರೋಕ್ ಒಂದ್ ಮಗ ಅಂತ ನೋಡಿ, ಅವ್ನು ಎತ್ಕೊಂತ ಸಣ್ಣ ಕೂಸ ಅದು ಎತ್ಕೊಳಕ.
ಏನಾಗತ್ತೆ ಏ, ಎತ್ಕೋರ. ನೀ ಎಷ್ಟ್ ಮಾಡ್ತಿ ನೋಡು, ದಿನಕ್ಕೊಂದ್ ಹತ್ತತ್ತು ರೊಟ್ಟಿ ತಿಂತಿ, ನಾನು ಖುಷಿನ ಎತ್ಕೊ.
ಏ ಏನೇನ ಒಯ್ದ ನೋಡಿ, ಇದನ್ನ ಎತ್ಕೋಬೇಕ ಇದನ್ನ. ಇಂಥ ಮಗನ್ ಹಡ್ಕಂದು ನನ್ಗಿಂತ ಬಲ ಐತಿ.
ಓ, ಸಾಕಿಪ್ಪ, ಸಾಕು ಸಾಕು, ಇಳಿಯಪ್ಪ, ಸಾಕು.
ಹಾ, ನೀನು ಹರಿಗ್ಯಾರ
ಅವ ಅವ
ಇರ್ಲಿ, ಅವಾಗ ಅಲ್ಲ ಅಲ್ಲ, ಮನೆ ಮನೆಗೆ ಹೋಳಿಗೆ ಮಾಡಿಟ್ಟಿನ ಬಾ, ತಿನ್ನ.
ಮಳ್ಯಾಪಂಕಿಂತ ಹೊಟ್ಟೆ ಬಲ ಐತಿ ಒಂದು. ಇಂಥವ್ನ ಎತ್ಕೊಂಡ್ ಹೆಂಗ್ ಜೀವನ ಮಾಡ್ಬೇಕು ನಾನು? ಇವನ ಕನ್ಯೆಯಲ್ಲಿ ಹುಡ್ತ ಹುಡುಕ್ಬೇಕಂತ ಸರ್ಕಾರಿ ಆಸ್ಪತ್ರೆಯಾಗ.
ಅಂತಿಗೆ ಹೋಗಿ ಏನು? ಆ ನಾ ಎತ್ಕೊಳ್ಳೆ ಅಂದ್ರ ಎತ್ಕೋಬೇಕು.
ಏ, ನಿಮ್ಮ ಅವ್ವ ಸತ್ತ ಹೋಗ್ಕೊಳ್ಳಲ್ಲ ನೀನ್ ಎತ್ಕಂದ್ರ ನಾನ ತಡೆಯಂಗಲ್ಲ. ಏನ್ ಈ ನಮೂನಿ ಬೆಳ್ಕಂದಿದೆ?
ಅಲ್ಲ, ನಾಳೆ ನಿನ್ ಹೆಂಡತಿ ಎತ್ಕೊಂಡು ಅಡ್ಡಾಡ್ತಾಳ, ಬಾ ನಿನ್ನ.
ಆ ನೀನ ಇವ್ನ್ ಕಟ್ಕೊಂಡ್ ನಿನ್ನೆ ಹೆಂಡತಿ ನಿನಗಿಂತ ಚಂದ
ನಾನೇನ್ ಹೆಂಗಿರ್ಬೇಕು?
ಹೆಂಗಿರ್ಬೇಕು ಹೇಳು?
ಇರ್ತಾಳೆ ನಿನಗಿಂತ.
ಐಶ್ವರ್ಯ ಅಂದ್ರೆ ನೀ ಯಾರು?
ಅಲ್ಲ, ಐಶ್ವರ್ಯ ಅಲ್ಲ, ಏ ಐಶ್ವರ್ಯ ಇವೆಲ್ಲ ಅವ್ರ ಅವ್ವ ಇದ್ದಂಗ ಇರ್ತಾಳ ಬಾ ಅವ್ರ.
ಋತಿಕ್ ರೋಷನ? ಈಗ ಚಂದ ಸುಮ್ಮನೆ ನಡಿ ನೋಡ, ನಡತ್ ತೋರ್ಸ್ ಹೆಂಗ್ ನಡೀತಿದೆ.
ಏನೇ ನೋಡಿ ಅವನ್ನ ಇಂತ ಮಾಡಿ ಅವನು ಇಂತನಿಗೆ ಮದುವೆ ಮಾಡು.
ಇದು ಚಂದ ನಡೆಯೋದನ?
ಹೆಂಗ್ ನಡಿಬೇಕು? ಹೆಂಗ್ ನಡಿಬೇಕು?
ಹೆಂಗ್ ಮಾಡ್ತಿ ಮಾಡಿ ಅವನು. ಇಂತನ ಇಂತನಿಗೆ ಮದುವೆ ಮಾಡ್ತಿ ಅಂತ ಮಾಡು ನೋಡು
ದರ್ಶನ್ ನಡೀತಾನಲ್ಲ, ಹಂಗ ನಡಿ ನೋಡೋಣ.
ನೋಡು ಅದ.
ಚಂದ ನಡ್ದಪ್ಪ, ಬೇಡ ನೀವು ವಿಷ್ಣುವರ್ಧನ್ ನಡ್ದಂಗ ನಡ್ಕೊಂತ ಹೋಗ, ನಾವು ನೋಡ್ತೀವಿ.
ಹಾ, ನೀವು ವಿಷ್ಣುವರ್ಧನ ಶೂದ್ರ ಕಣ್ಣ ನೋಡು. ಹ್ಞೂ ಸುಧೀರ, ಹ್ಞೂ ಸುಧೀರ, ಸುಧೀರ್ಗಿಂತೂ ಬಲ ಅದಾನ ಇವ್ ನಿಮ್ಮ.
ನೋಡ ದೃಷ್ಟಿ ಆಗುತ್ತ ನಮ್ನೇ ಹ್ಮ್ ಯಪ್ಪ.
ಅದೇ ಕುಮಾರ,
ಏ
ಅನ್ನ
ಆರಾಮದಿಯ?
ಏ ಆರಾಮದಾನೆ.
ಬಾ.
ಮತ್ತೇನ್ ನಿಮ್ ತಂಗಿ ಸುದ್ದಿಲ್ಲ ನಡೆ ಸುದ್ದಿ ಗದ್ಲ ಏನಾರ ಮದ್ವಿ ಪದ್ವಿ ಮಾಡಾಯ್ತಿಲ್ಲ?
ಮಾಡ್ಬೇಕ್ರಿ, ನಮ್ಮ ತಂಗಿ ನೋಡಿದೆ ಅಂದ್ರೆ ಮದುವೆ ಒಲ್ಲೆ ಒಲ್ಲೆ ಅಂತಾಳ.
ಯಾವ ಯಾವ ಮುಕ್ಳಪ್ಪ ಹೆಂಗ ಅನ್ನ ಬರೀ
ಮಾಡ್ಬೇಕಂತ ಮಾಡಿದೇನೆ, ಕೈಯಾಗ ನೋಡಿದ್ರೆ ರೊಕ್ಕ ಇಲ್ಲ. ಅದಕ್ಕೆ ಒಂದಿಷ್ಟು ರೊಕ್ಕ ನೀವು ಒಂದು ದುಡ್ಡು ಕೊಟ್ಟೆ ಅಂದ್ರೆ ಮತ್ತೊಂದು ಸ್ವಲ್ಪ ಸಹಾಯ ಆದಂಗೆ ಆಗತ್ತೆ.
ಈಗ ಕನ್ಯಾರ ಫಿಕ್ಸ್
ಹ್ಞೂ
ರೊಕ್ಕ ಕೊಡೋದಾತ,
ಮಾಡಿದೆ, ವರ ಫಿಕ್ಸ್ ಮಾಡ.
ಏನು ಮಾಡೋಣ ಅಂತ ಮಾಡಿದ್ದೇನೆ.
ಗಂಡರ ನೋಡ್ಬೇಕ.
ಯಾವ ವರ್ಷದಲ್ಲಿ
ಏ ಈ ವರ್ಷದಾಗ ಮಾಡ್ಬೇಕಂತ ಮಾಡಿದ್ದೇನೆ.
ಹ್ಮ್
ಅವ್ರು ಯಾರು?
ಏ ಭಾಡ್ಯ ಊರು ಭಾಡ್ಯ, ನಮ್ ತಮ್ಮನ ಮಗಳಲ್ಲ ಆಕಿ.
ಯಾರು ಮದುವೆ ಮಾಡ್ಕೊಡ್ತೀವ ನೋಡ್ಕೊಂತಾನೆ.
ಏ ಈಕಿನ ಅಲ್ಲೋ, ಈಕಿನ ನೀನು ಮದುವೆ ಮಾಡಿದ್ಯಪ್ಪ ಅಂದ್ರ ದುಂಡಾಗ ಹಿಂಡಿಯಾರ ಚಟ್ನಿ ಅರ್ಧ ಹಾಕಿದ್ರೆ ಚಟ್ನಿನ ನೀ ಇರೋದಕ್ಕೂ ಆ ಸಣ್ಣ ಹುಡುಗಿ ಮದುವೆ ಮಾಡಿದ್ರೆ ಬರವ ಹಂಗ ಬಾ
ಬಾ ಏ ಇಲ್ ಬಾ. ಅಲ್ಲ ಯವ್ವ ಬಾರೆ, ಬಾ ಇಲ್ಲ, ಬಾ ಇಲ್ಲಿ ಬಾ ಜಲ್ದಿ. ಆಕಿ ಅಷ್ಟು ದೊಡ್ಡಕ್ಕಿನ ಮದ್ವೆ ಆಗ್ತೇನಿ, ಭಾಳ ದೊಡ್ಡಕ್ಕಿ ಆಗಲ್ಲ ಆಕಿ. ಯವ್ವ ಬಾ, ನೀನ್ ದೊಡ್ಡಕ್ಕಿ ಆಗಲ್ಲ, ಇವ್ ಇವ್ನ್ ಮಾಡ್ಕೊಂತೆ ಮಾಡ್ಕೊಂತಾನಂತ ನೋಡು ದೊಡ್ಡ ಈಕಿನ್ನ.
ಹಾ ಮಾಡ್ಕೊಂಡ್ರಣ ಹ್ಮ್ ಮಾಡ್ಕೊಂತಾನ.
ಮಾಡ್ಕೊಂತೀಯ ಏನು ಬರ್ತಾ ಬರ್ತಾ ಆ ಸಣ್ಣ ಹುಡುಗಿ ಅಂತ ಕಡಿ ಹಾಕತ್ತಿಲ್ಲ ನೀನು.
ಇದು ಏನ ಇದು ಬರ್ತಾ ಬರ್ತಾ ಇದು ಏನ್ ಮಾಡಕತ್ತೈತೆ? ಹಾ ಅಲ್ಲ ಕೂಸ್ ಇಲ್ಲಡ ನಮ್ ಅದಕ್ಕ ನಮ್ ತಮ್ಮ ಹುಡುಗರ ಮನೆಗ್ ಕಳ್ಸಂಗಿಲ್ಲ.
ಹಾ, ನಿನಗೆ ಒಂದ್ ಸ್ವಲ್ಪ ಅಂಕಿ ಆದ್ನಿ ಹಾಕ ಹಾಯ ಊಟ ಇಲ್ಲಲ್ಲ ನಿನಗೆ. ಹಾ
ಹಿಂಗ್ ಮಾಡಕ್ ಏನ್ ಕಾಡ್ತಿ, ಏನ್ ಕಾಡ್ತಿ, ಏನ್ ಜೀವ ತಿಂತೀನಿ?
ಅಲ್ಲ ಏ ಆಕಿ
ಹ್ಮ್
ಅಲ್ಲಿ ಏನ್ ಮುಳ್ಳಾಗ ಮುಳ್ಳು ಮುಳ್ಳ ಮುಳ್ಳ ಮುಳ್ಳಾಗ ಸಾಯ್ತೇನ?
ನಿನ್ನ ಏ ಹಾಕು ಅವನಿಗೆ ಇದಕ್ಕ ಹಾಕ. ಅಲ್ಲ ಇಲ್ಲ, ಏ ಕೇಳಿಲ್ಲ, ಇಲ್ಲಿ ಇಲ್ಲಿ ಕೇಳಿಲ್ಲ.
ಮನ್ಯಾಗೂ ಕಾಡ್ತಿ, ಹೊರಗ್ ಬಂದ್ರೆ ಕಾಡ್ತೆ.
ಆ ಹುಡುಗಿ ಒಂದ್ ಸಣ್ಣ ತೋಳಾಗ ಹಾಸಿ ಹೋಗಂಗದಾಳ, ಆ ಹುಡುಗಿ ಮದುವೆ ಮಾಡ್ಕೊಂತ ಅಂತ. ಹಾ, ಇವನ್ ಸಣ್ಣ ನೋಡು, ತಗ ಕೋಲ್ ತಗ, ಕೋಲ್ ತಗ.
ಏನ್?
ಈಗ ನಮ್ಮ ತಂಗಿ ನೋಡಿದೆ ಅಂದ್ರೆ ಮನೆ ಕಾಯ್ತಾ ಇರ್ತಾಳ, ನಾ ಬರ್ತಾನೆ.
ಯಾವಾಗ ಅಸೂದ್ಯಾಗ ನೀವು.
ಹ್ಞೂ ಆಯ್ತು ಆಯ್ತಾ,
ಈಗ ನೀವು ಆರಾಮದಿರಿ, ನೀವು ಮಾತಾಡ್ಕೊಂತ ಇರ್ರಿ, ನಾ ಬರ್ತಾನೆ.
ಹಾ
ಫಿಕ್ಸ್ ಅಲ್ಲ ತಗ.
ಹ್ಞೂ ಬರ್ತಾನೆ.
ಹಾಂ ಹ್ಞೂ
ಹಾ ಆಯ್ತು ಬಾರ್ಲಿ.
ಹ್ಞೂ ಸರಿ. ಏನಪ್ಪ ಮತ್ತೆ
ಆ ಪುಕ್ಕರಪ್ಪ ಮಗ ಐತಲ್ಲಿ, ಒಂದು ವರ ಇತ್ತು, ಒಂದು ವರ ಇತ್ತಪ್ಪ, ಚಲೋ ಐತ ಹುಡುಗ.
ಯಾವ ಪಕೀರಪ್ಪ? ಹಾಂ ಯಾವ ಹ್ಞೂ
ಹಾ ಮತ್ತೆ ಒಬ್ಬನ ಮಗ.
ಯಾವ ಪಕೀರಪ್ಪ?
ಏ ನಮ್ಮ ಪಕ್ಕಪ್ಪ ಇಲ್ಲಿ ಅದಲ್ಲಿ ನಮ್ಗೆ ಗೊತ್ತಿರೋ ಹುಡುಗ, ನಮ್ಮ ಜೊತೆ ಕುಡಿಯಾಡತ್ತ ಹುಡುಗ.
ಹ್ಞೂ ಹ್ಞೂ
ಆಸ್ತಿ ಆಡು ಭಾರಿ ಐತಿ, ಭಾರಿ ಚಲೋ ಅದಾರ ಮತ್ತೆ ಅಂತಾಗ.
ಹ್ಞೂ ಹ್ಞೂ ಒಬ್
ಒಬ್ಬನ ಮಗ, ಅತ್ತಂಗಾರಿಲ್ಲ. ಮತ್ತು ನೋಡಿ ನಿಮ್ಮ ತಂಗಿ ಚಲೋ ಆಗತ್ತಿ.
ನಾನು ಹ್ಞೂ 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 ಹಾಗೆ ನೋಡಿ ನಮ್ಮ ತಂಗಿಗೆ ನಾನು ಮಾತಾಡಿ ಕೇಳ್ತಾನೆ, ಕೇಳಿ ಮತ್ತು ಹ್ಞೂ ಅಂತಂದಿಂದ್ರ ಕರ್ಸಾನಂತ ತಗಾರ.
ನೀನು ಅಷ್ಟು ಕಷ್ಟ ಮಾಡವ ಮದ್ವೆ, ನಿಂದು ಬಾಳೆ ಅಂತ ಐತಿ. ಮತ್ತು ವಿಚಾರ ಮಾಡ್ರಿ. ಚಲೋ ಆಕತ್ತಲ್ಲಿ, ಒಳ್ಳೆ ಮನುಷ್ಯನ ಐತಿ, ಅವ್ರ ಆಸ್ತಿ ಆಡು ಬೇಕಾದಂಗೈತಿ ಅವ್ರದ್ದು.
ಹ್ಞೂ ಹ್ಞೂ ಆಯ್ತಪ್ಪ ಅಕ್ಕ, ಈಗ ಅದನ್ನ ಮಾಡತ್ತಾನೆ. ಹೋಕಾನೀಗ ಮನೆಗೆ ಹೋಗಿ ನಮ್ಮ ತಂಗಿಗೆ ಹೋಗಿ ಕುಂದ್ರಿಸ್ಕೊಂಡು ಹೇಳ್ತಾನೆ.
ಹ್ಞೂ ತಿಳಿಸ್ ತಿಳಿಸ್.
ಹೇಳಿ ಆಮೇಲೆ ಈಗ ನಿನಗೆ ಹೇಳ್ತಾನೆ ಬರಾಕ. ಆಯ್ತು ತಗ, ನಾನು ಬರ್ತಾನೆ. ಹ್ಞೂ
ಹ್ಞೂ ಸರಿ, ಹೋಗು, ಹುಷಾರು ಹೋಗು.
ಹ್ಞೂ ಸರಿ ತಗೋ.
ಹಾಂ ಸರಿ. ಅಂತೂ ಇಂತೂ ನಮ್ಮ ಸುಭಾಸನು ಒಂದು ಹುಡುಗಂದು ಹೇಳ್ದ, ನೋಡೋಣ ನಮ್ಮ ತಂಗಿ ಕರೆದ ಕೇಳ್ತಾನೆ. ರಾಧಾ, ರಾಧಮ್ಮ ಬಾ ಅಮ್ಮ,
ಅಣ್ಣ ಹೇಳಣ್ಣ,
ಬಾ ಕುತ್ಕ.
ಹೇಳಣ್ಣ.
ನಮ್ಮ ಸುಭಾಸ ನಮ್ಮ ಫ್ರೆಂಡ್ ಅದನಲ್ಲ, ಈಗ ಅವನು ಈಗ ಒಂದು ಹುಡುಗನ್ನ ತೋರಿಸ್ತಾನೆ ಅಂತಂದು ಹೇಳ್ದನಮ್ಮ.
ಹಾಂ ಹ್ಞೂ
ಯಾರ ಪಕ್ಕೀರಪ್ಪ ಅಂತ, ಪಕ್ಕೀರಪ್ಪನ ಮಗ ಅಂತ, ಒಬ್ಬನ ಮಗ ಅಂತ, ಅಷ್ಟೇ ಏನೋ ಚೆನ್ನಾಗೈತೆ ಅಂತ.
ಹ್ಞೂ
ನೋಡಿ ಮದುವೆಗೆ ಇದು ಮಾಡ್ಕೊಳಣ. ಈಗ ನೋಡುವ, ನಿನಗೆ ಒಪ್ಪಿಗೆ ಇದ್ರೆ ಮಾತು ಮದುವೆ ಮಾಡ್ತಾನೆ.
ಅದ್ರದ್ದು ಹಂಗೆ ಗೊತ್ತಿಲ್ಲ ಅಣ್ಣ, ನಿನಗೆ ಗೊತ್ತಲ್ಲ ಹೆಂಗ ಏನೇನದು, ನಿನ್ ದೊಡ್ಡವನಿಗೆ ಗೊತ್ತು, ನನಗೆ ಹೆಂಗೆ ಗೊತ್ತು?
ಹ್ಞೂ
ನೀ ಹೆಂಗಂತಿ ನಾನು ಮಾತ್ರ ಹ್ಞೂ ಅಂತೀನಿ ಅಷ್ಟೇ.
ಅಲ್ಲ
ಯಾಕಂದ್ರೆ ನೀನು ತುಂಬಾ ನಾ ಭಾರ ಆಗ್ಬಿಟ್ಟಿದ್ದೀನಿ, ಒಲ್ಲೆ ಅಂದ್ರೆ ನೀನು ಕೇಳ್ತಾ ಇಲ್ಲ. ನೀ ಒತ್ತಾಯದಿಂದ ನನಗೆ ಹ್ಞೂ ಹ್ಞೂ ಅನ್ಬೇಕಂಡ ಅಷ್ಟೇ. ಹಾಂ, ಜನ ನೂರು ಜನ ನೂರು ಮಾತಾಡ್ತಾರಣ್ಣ.
ಹಂಗಲ್ಲಮ್ಮ, ಜನ ನೋಡಿದಂದ್ರೆ ಎಲ್ಲರೂ ತಂಗಿ ಮದುವೆ ಮಾಡುವಲ್ಲ ತಂಗಿ ಮದುವೆ ಮಾಡುವಲ್ಲ ಅಂತಾರ.
ಹ್ಞೂ
ಯಾರು ಇಲ್ಲ ಅವರಿಗೆ, ಅವ್ರ ತಂಗಿ ಮದುವೆ ಹೆಂಗೆ ಮಾಡ್ತಾನೋ ಏನು ಅಂತಂದು ಎಲ್ಲರೂ ಇದು ಮಾಡ್ತಾಯಿದಾರೆ, ಏಳಾಯಿಸ್ತದಾರ.
ಹ್ಞೂ
ಅದಕ್ಕೆ ನಾನು ನಿನಗೊಂದು ಮದುವೆ ಮಾಡೋಣ ಅಂತ ಅದನಿ. ಹ್ಞೂ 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 ಆಯ್ತಮ್ಮ, ನಿನಗೆ ಒಪ್ಪಿಗೆ ಆಯ್ತದಲ್ಲ?
ಸರಿ, ನಿನ್ನ ಇಷ್ಟ ನನ್ನ ಇಷ್ಟ. ಯಾಕಂದ್ರೆ ನನ್ಗೆ ಅದ್ರ ಬಗ್ಗೆ ಅವ್ರ ಬಗ್ಗೆ ಏನು ಗೊತ್ತಿಲ್ಲ, ಎಲ್ಲ ನೀನೇ ತಿಳ್ಕೊಬೇಕು, ನಿನಗೆ ಬಿಟ್ಟಿದ್ದು. ಹ್ಞೂ ಸರಿ ಅಣ್ಣ, ನಿನ್ಗೆ ಒಪ್ಪಿಗೆ ಇದ್ರೆ ನಂಗೆ ಒಪ್ಪಿಗೆ.
ಹ್ಞೂ ಕ ಹ್ಞೂ ಆಯ್ತಮ್ಮ, ನಾನು ಬರೋಕೆ ಹೇಳ್ತಾನೆ ಅವ್ರಿಗೆ.
ಹ್ಞೂ
ಮದುವೆ ಹೆಂಗ ಹಾಕರ್ಬ?
ಮದ್ವೆ ನಿಮ್ಮ ಅಪ್ಪನ ಕೇಳ.
ಹೆಂಗ ಹಾಕರ? ಯಪ್ಪ ಯಪ್ಪ, ಮದುವೆ ಹಾಕರಪ್ಪ.
ಏ ನಾಚಿಗೇಡಿ, ಮದುವೆ ಮಾಡ್ಕೆ ಆಮೇಲೆ ಗೊತ್ತಾಕತಿ. ಏನು ಕೇಳ್ತಿಲ್ಲ ಕೇಳಿದ್ರ ಒಂದು ಸ್ವಲ್ಪ ನಾಚಿಗೆ ಮಾನ ಮರ್ಯಾದೆ ನಿನಗೆ.
ಮದುವೆ
ಮದುವೆ ಆದ ಮದುವೆಗೆ ನಿನ್ನ ಹೆಂಡತಿ ಹೇಳ್ಕೊಡ್ತಾಳೆ ಹೆಂಗಂತ.
ಹೇಳ್ಕೊಡ ಹೇಳ್ಕೊಡಲ್ಲ.
ನಾ ತಾಯಿನ ಏನು ಕೇಳ್ಬೇಕು ಏನು ಯಾ ಹುಟ್ಟೈತೆ ಇದು ಏ ಇದು
ನೋಡು, ಎಂತ ನಿಮ್ಮ ಮದುವೆ ನಾಟಕ ಮದುವೆ ಮಾಡಕತ್ತಿ ಅಂತ ನನಗೆ ಮೊದ್ಲು ನಿನ್ನ ಹೊಡಿಬೇಕು
ಯೋ
ರಗಡ.
ಏನೇ
ಮದುವೆ ಮಕ್ಕಳು ಕೊಡ್ತಾವ,
ಹ್ಞೂ ಮಕ್ಳು ಹುಟ್ಟುತ್ತಾವ.
ಇಲ್ಲ ಮುಸೆ ಹೊಡ್ತಾವ.
ಏ ಭೇಟಿಯಾಗಿ ಹೇಳ್ಬರ ನಮ್ಮ ತಂಗಿ ಒಪ್ಕೊಂಡಾಳ ಅಂತಂದು. ಹಾಂ ಇಲ್ಲೇ ಬರತ್ತಾರ. ಬಾರ್ ಬಾಸ್ ಬಸ ಬರ್ರಿಪ್ಪ ಕದಿಯಪ್ಪ.
ಏಮು ಮತ್ತೆ ಯಾಕೆ ಅವಾಗ ಖುಷಿ ಅದಲ್ಲ ಏನು
ಹಾಂ ಇಲ್ಲ, ನಮ್ಮ ತಂಗಿ ಮದುವೆಗೆ ಒಪ್ಕೊಂಡಾಳ.
ಏನಾತ?
ಯಾರನ್ನ?
ಬಾ ಇಲ್ಲಿ ಸ್ವಲ್ಪ ಕುಂತ್ಕೊಂಡು ಮಾತಾಡೋಣ.
ಏ ನಿನ್ನೆ ಹೇಳ್ತಾರಲ್ಲೇ ಮತ್ತೆ ಒಳ ಒಳ ಹಾಂ, ನಿನ್ನೆ ಹೇಳ್ತ
ಏ ಅದ ಈಗ ನೀವು ಫೋನ್ ಹಚ್ಚಿ ವರನ ಕರೆ ಕರೆ ಕಳ್ಸಪ್ಪ ಅವ್ರನ್ನ. ಹಾಂ
ಈಗ ಕೇಳಿದೆ ಮನ್ಯಾಗ ಕೇಳಿದೆ,
ಹೋಗಲೇ ನೀನು ಮಣ್ಣು ಮಾಡ್ದಂಗೆ ಮಾಡ್ತೀನಿ ಮತ್ತೆ ಅವ್ರು ಅವರು ಹೆಂಗ ಇವರು ಹೆಂಗ ಅಂತ ನೀನು ಹುಡುಗ ಪಾಡ ಪಕ್ಕ ಮಗ
ಹಾಂ ಆಯ್ತು, ಕರೆ ಕಳ್ಸು.
ಕರೆ ಕಳ್ಸೋದು.
ಈಗ ನಮ್ಮ ತಂಗಿನೂ ಒಪ್ಕೊಂಡಾಳ ಹೆಂಗ, ಈಗ ಮದುವೆ ಮಾಡಿ ಕೈ ಬಿಟ್ಬಿಡೋಣ.
ಹಾಂ, ಯಾವಾಗ ಸನ
ಈಗ ನಾನು ಇವತ್ತು ನಾಳೆ ಕರೆಸ್ತಿದ್ರು ನಾಳೆನ.
ಆಯ್ತಾ, ಫೋನ್ ಹಚ್ತಾನೆ ಪಕ್ಕ ಪಚ್ಚ ಹಚ್ತಾನೆ ಫೋನ್.
ಹ್ಞೂ ಆಯ್ತು, ನಮ್ಮ ತಂಗಿಗೆ ರೆಡಿ ಆಗ. ಹ್ಞೂ ಹ್ಞೂ
ನಂಬರ್ ಐತೆ, ಹಚ್ಚಿ ಹೇಳ್ತ
ಹಚ್ಚಿ ಮಾತಾಡೋಣ ಕೇಳ.
ಮನೆಗೆ ಹೋಗಿ ನಮ್ಮ ತ ಮತ್ತೆ ಮಾತಾಡ್ಬಿಡಪ್ಪ ಏನಂತಾರ.
ಹಚ್ಚಂತ ಹಚ್ತಾನೆ ನಿನಗೆ.
ಹ್ಞೂ
ಆಮೇಲೆ ಒಂದು ಅರ್ಧ ಒಂದು ತಾಸು ಬಿಟ್ಟು ಹೇಳ್ತಾನೆ ನಿನ್ನ ನಂಬರಿಗೆ.
ಹಾಂ ಸರಿ ಆಯ್ತು.
ಆಯ್ತಾ?
ಹ್ಞೂ ನಾ ಬರಲೇ. ನಮ್ಮ.
ಮಕ್ಕಳು ಹೆಂಗ್ ಕೊಡ್ತವೆ?
ಹಾಂ ಹಾಂ
ಮಕ್ಳು ಹೆಂಗ್ ಹುಡ್ತಾವ? ನಿನ್ ಹೆಂಡತಿ ನೀನು ಎದ್ರ ಬದ್ರ ಕುಂತ ಗೋಲಿ ಆಡ್ರಿ.
ಗೋಲಿ ಆಡಿದ್ರೆ ಕೊಡ್ತಾವ.
ಹಾಂ ಗೋಲಿ ಹೇಳ್ರಿ.
ಯಾವ ಯಾವ ನನಗೆ ಯೂಸ್ ಗೋಲಿ ಕೊಡಿಸ್ಬೇಕು.
ಹ್ಞೂ ಆಯ್ತು,
ಹಾಂ ಹಾಂ
ನಾವಿಬ್ಬರು ಬೆಳ್ದಾಗ ಸುಮ್ ಗೋಲಿ ಆಡ್ತಾವೆ.
ಬೆಳತನ ಆಡು ಏನ ರಾತ್ರಿ ಮಕ್ಳು.
ಹ್ಮ್
ಬೆಳಕರ್ತಿಗೆ ಹುಡ್ತಾವ.
ಹ್ಞೂ ಅಷ್ಟ್ ಮಾಡ್.
ಹಾಂ ಬೆಳತನಕ
ಗೋಲಿ ಆಡಿದ್ರೆ ಮಕ್ಳು ಕೊಡ್ತೇವೆ.
ಹಾಂ
ಬೆಳತನಕ ಗೋಲಿ ಆಡ ಬೆಳಕರ್ತಿಗೆ ಹುಡ್ಕೊಂತಾವು.
ಇವ್ ನೀವು ಗೋಲಿ ಆಡ್ತಿದ್ರೆ
ಇಲ್ಲ ಬಾಲ್ ಆಡ್ತಿದ್ವಿ.
ಉಪ್ಪ ಯವ್ವ ಯಾವೇ ಕರೆ ನೋಡ್ಬೆ ಯವ್ವ, ಇಬ್ಬರು ನೀವು ಬೆಳ್ದಂಗ ಬಾಲ್ ಆಡೋದಕ್ಕೆ ಇಂತ ಹೊಟ್ಟೆ ಹೆಂಗ್ ಮಗನ ಆಡ್ತೀನಿ ನೋಡ್ಬೆ ನೀನು.
ಅಯ್ಯೋ ನಾವು ಅದು ಸುದ್ದಿ ಬಿಡು ನೀನು, ನಾವು ಫುಟ್ಬಾಲ್ ಆಡೇವಿ.
ಹ್ಞೂ ಮತ್ತೆ ಅದಕ್ಕೆ ನಿನಗೆ ಬಾಲ್ ಬಂದೈತಿ.
ಹಾ
ವಾವ್, ಕರೆ ನೋಡ್ಬೆ.
ನಾವು ಫುಟ್ಬಾಲ್ ಆಡಿದ್ಕ ನಿನಗೆ ಬಾಲ್ ಬಂದತಿ.
ಯಪ್ಪ ಯಪ್ಪ ಯಪ್ಪ, ಅದ ಫೋನ್ ಬರ್ಕತ್ ನೋಡಪ್ಪ ಅಲ್ಲಿ.
ಹಾ ಹೌದ್ರಿ ಹೌದ್ರಿ ಮಗನ ನಡಿ.
ಅಪ್ಪಗ ಅದ ಫೋನ್ ಬಂತು.
ಯಾರ್ ನೋಡ್ರಿ, ಯಾರ್ ನೋಡ್ರಿ?
ಹಲೋ, ಹಾ ಹೇಳಪ್ಪ, ಕನ್ಯೆ ಐತೆ?
ಯವ್ವ ಕನ್ನೆ ಐತಂತ ಬ್ಯಾ ಕನ್ನೆ ಕನ್ನೆ.
ಹಾ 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 ಏ ಸುಮ್ಮರಲೇ ಅದನ್ನ ಮಾತಾಡಕತ್ತ ಏನ್ ಮಂಗೆ ಮಾಡಿದಂಗೆ ಮಾಡ್ತೇನೆ. ಅವ್ರು ಕೂಡ ಮಾತಾಡ್ಲೇ ಬೇಡ, ನಿನಗೆ ಹುಡುಗ ಬೇಕು ಬೇಡ. ಹಾ ಹಾ ಬರ್ತೀರೇನಪ್ಪ? ನಾವ್ ನಾವು ಬರ್ಬೇಕಾ?
ಯಾವ ಬರ್ತಾರ ಯಾವ ಬರ್ತಾರ ಕೇಳ ಕೇಳ ಏ ಕೇಳಪ್ಪ
ಹಾ ಸರಿ ತಗ. ಹಾ ಬರ್ತಾವ ಬರ್ತಾವಪ್ಪ. ಕೇಳಕ ತಡಿಲಿ ಆಕಾರ ಗಿಡಿ ಏನ ಆಕಾರ ಗಿಡಿ. ಏ ಏ ಎಂತ ಎಂತ ಮಗನ್ ಹಡ್ಕೊಂಡು ಏನು ಮಾಡ್ತತೆ ಮೂಲ್ ಮಾಡ್ಕೊಂಡಿ ನನಗೆ?
ನೀ ಫೋನ್ಯಾಗ ಅನ್ಬೇಡ, ನೀನು ಒಲ್ಲ ಅಂತಾರ ಸುಮ್ಮ
ನೀನ ನೀನು ಒಳ್ಳೆ
ಎತ್ತೀನಿ ಹೇಳಿ.
ಏನ್ ಹಡ್ಕಂದೆ ಇದನ್ನ ಅಂತ ನಾನು.
ಕರ್ಮ ಒಲ್ಲೆ.
ಇಲ್ಲ ನೋಡಿ, ಏನಂತ ಹಡ್ಕಂದಿದ್ರೆ ನಾ ಮಾತಾಡಿ ಬೇಡ.
ಯಪ್ಪ
ಹೆಂಡತಿ ಬಂದಿರ್ತ ನಾನ್ ದಾರಿಗೆ ಬರ್ತೇನೆ, ಸುಮ್ಮ ಮಾತಾಡ.
ಏನ್ ದಾರಿ ಬರ್ತಾನ, ದಾರಿ ಬಿಟ್ಟು ಹೋಗೋಣ, ಒಂದು ಗೊತ್ತಾಗೋಲ್ಲ ನೋಡಿ ಒಂದು.
ಗೋಲಿ ಆಡ್ತಾನೆ, ಗೋಲಿ ಆಡ್ತಾನೆ.
ಹಾ ಹೇಳಪ್ಪ.
ಹೆಂಡತಿ ಮುಂದ್ ಕುಂತ ಆಡಂತೆ.
ಯಾವ ನಾನಿನ್ನ ಗೋಲಿನ?
ಹಾ ಏ ಸುಮ್ಮರ್ರಿ, ನಾ ನಿನ್ ಮದುವೆ ಮಾಡೋಕೆ ಬೇಡ,
ಬೇಡ, ನಿನ್ ಹೆಂಡತಿ
ಹ್ಞೂ
ಮತ್ ಸುಮ್ಕುರ ಮಾತಾಡ್ಬೇಕು. ಹಾ ಹೇಳಪ್ಪ. ಹಾ ಹಾ ಕನ್ಯಾನ ಎಲ್ಲಿ ಉಲೋಳಿದ?
ಇವ ಇವ ತಮ್ಮಕಂತೀಯ
ಎದಕ್ ಬೇಕು ನೀನು?
ಓ ಹನುಮಟ್ಟಿದೇನ?
ಕೇಳಿ.
ಹಾ ಹಾ ಕನ್ಯಾ ಪಾಡ ಐತಿಲ್ಪ.
ಅಡಿಕೆ ಚೀಲ ಮುಟ್
ಹ್ಮ್ ಬೇಡ ಬೇಡ ಮಾಡು.
ಮತ್ ನೋಡ, ನನ್ನ ಮಗ ಕೈಯಾಗ ತಡ್ಕೋಬೇಕು. ನನ್ನ ಮಗಾಗ ಆರ್ ಕಿಲೋಮೀಟರ್ ಬಟ್ಟೆ ಬೇಕು ಪ್ಯಾಂಟ್ಗೆ ಮದುವೆಯಾಗ.
ಚಂದ ಚಂದ ಕುಂದ್ರು ಗಂಭೀರವಾಗಿ
ಬರೀ ಶರ್ಟಿಗೆ ಮೂರ್ ಕಿಲೋಮೀಟರ್ ಬೇಡ್ಕ. ಅವನಿಗೆ ಮ್ಯಾಲ ಟೊಪ್ಪಿಗೆ ಒಂದ್ ಕಿಲೋಮೀಟರ್ ಬಟ್ಟೆ ಬೇಕು.
ಗಂಭೀರವಾಗಿ ಹಂಗ ಮಂಗ್ಯ ಹುಟ್ಟೇನ ನಿಂತ್ ಕುಂದ್ರು ಗಂಭೀರವಾಗಿ.
ಒಂದ್ ಹತ್ತನ್ನೆರಡು ಚಪ್ಪಲಿ ಜೋಡಿಸಿ ಜೋಡಿಸಿದ್ರೆ ಒಂದ ಚಪ್ಪಲ್ ಹಾಕತ್ತ ಅವನಿಗೆ, ಅಂತ ಚಪ್ಪಲ್ ಬೇಕು ನೋಡ.
ಯಪ್ಪ, ನೀವು ಹುಟ್ಟು ಬೇಕಾದ್ರೆ ಗೋರಿ ಮಕ್ಕಳ ನೋಡಿ ಗಿಡನಿ.
ಏ ಸುಮ್ಮರ್ತೀರಿ, ನಿಮ್ಮ ಓದಿಬೇಕ ನಿನಗೆ.
ಯಪ್ಪ ಯಪ್ಪ ಕನ್ಯಾ ಕೂಡ ಕೂಡ ಮಾತಾಡಕತ್ತಿ, ಹುಡುಗಿ ಕೂಡ ಮಾತಾಡಕತ್ತಿ ನೀನು?
ಏ ಕನ್ಯಾ ಕೂಡ ಕೂಡ ಮಾತಾಡಕತ್ತಾನೆ, ಹುಡುಗಿ ಕೂಡ ಹುಡುಗಿ ಕೂಡ ಮಾತಾಡೋ ಟೈಮ್ ಎಲ್ಲದೆ?
ಹುಡುಗಿ ಕೂಡ ಕೂಡ ಮಾತಾಡ್ತಲ್ಲ.
ಹಾಕ ಹಾಕ. ಏ ಮೊದಲ ಎಂತ ಮಗನ ಹಳ್ಕ ಹಳ್ಕಂದೇನ ಅಂತ ಮೊದ್ಲು ನೀನ್ ಹೊಡಿಬೇಕು ನೋಡ. ಏನದಿ? ಹಾ ಹೇಳಪ್ಪ. ಹಾ ಹಾ ಆಯ್ತು ತಗ, ಬರ್ತಾವ ತಗಪ್ಪ.
ಏನ ಏನಂತ ಯಪ್ಪ ಯಪ್ಪ ಯಪ್ಪ
ಏ ಬರ್ತಾವ ತಗ.
ರೊಟ್ಟಿ
ಹಾ
ಯಪ್ಪ ಏನಂತಾರಪ್ಪ?
ಏನ್ ಮಾಡ್ತೈತೆ ಇದು?
ಯಪ್ಪ
ಸರಿ ತಗ, ಸರಿ ಸರಿ ಆಯ್ತಪ್ಪ, ಬರ್ತೇವೆ.
ಹೊಡಿತಾ ನೋಡಿ, ಹೊಡಸು ಸಾಯ್.
ಲೇ ನಿನ್ ನಿನ್ ಕನ್ಯೆ ನೋಡಕತ್ತೇವಿ, ಹೊಟ್ಟೆ ಬಿಡಕತ್ತೇವಿ, ಒಪ್ಕೊಂಡ್ರ ದೊಡ್ಡ ಮಾತು.
ಯಪ್ಪ ಬಾ
ಸ್ವಲ್ಪ ಸುಮ್ ಬಿಡ್ತಿಲ್ಲ, ನಾವು ಮದುವೆ ಮಾಡಮಟ್ಟ.
ಸಾಕಟ್ಟು ಮಾಡು.
ಏನದಿಲ್ಲ ಕಾಡ
ಏ ಹೆಂಡತಿ ಬೇಕು ಬೇಡ, ಸುಮ್ ಕುಂದ್ರು.
ಬೇಕು ಬೇ. ಹ್ಮ್
ಹೇಳ್ತಿ ಬೇಕಾ, ಅವ್ರು ಹೋಗ್ಬೇಕಾ ನಿನಗೆ?
ಅವ್ರವನು ಬೇಕು, ಎಂತಿನ ಬೇಕು.
ಎಂತ ಮಾಡಿ ಅವನಿಗೆ ನೋಡ, ಎಂತ ಎಂತ ಮಗನ ಹಡ್ಕೊಂಡಿದಿ, ಏಂತಿ ಬೇಕಾ
ಒಲ್ಲು ಯವ್ವ, ಅವ್ನ್ ತಗೊಂಡ್ ಏನ್ ಮಾಡ್ತಿ?
ಅವು ಕೊಟ್ಟಾಗ ಬಾಲ್
ಅವ್ರು ಹೋಗ್ಬೇಕಂತ ಅವನಿಗೆ.
ಹಾ ಬೇಡ, ಅವನ್ ಜೊತೆ ಕಬಡ್ಡಿ ಆಡು.
ಆಡ್ತಾನೆ, ಎದ್ದಿ ಕೂಡ ಗೋಲಿ ಆಡ್ತಾನೆ.
ಹಾ
ಕಬಡ್ಡಿ ಆಡ್ತಾನೆ ನೋಡು.
ಹ್ಮ್
ಹ್ಮ್ ಹ್ಮ್ ಅಪ್ಪ
ಕಟ್ ಮಾಡ ಹಡ್ದನ ನೀನು ಬಾರ, ಎದ್ ಬಾ. ನೀನು ಅವನ್ ಕೂಡ ಹಂಗಾದಿ ಎದ್ ಬಾ.
ಹಂಗೆ ಹಾಕ್ಸನ ಅವಂಗ
ಏನ್ ಹಂಗೆ ಆಗ್ತಿದ್ದಿ, ಬಾ ಅಲ್ಲಿ ಹಾಕುವಂತ ಒಳಗ.
ಬಾ
ಹಂಗೆ ಹಂಗೆ
ಏನದಿ ಅವ್ನ್ ಕೂಡ ಮಾ ಇಂಥ ಕಾಲ್ ಹುಡ್ಗನ್ ಹಡ್ಕಂದೀನಿ.
ಹಂಗೆ ಹಾಕೊಂಬ
ಹಾಕೊಂಬರ್.
ಸಾಕಟ್ಟು ಮಾಡಪ್ಪ.
ಯವ್ವ ಬೇಗರೋ ತಂಗಿ, ನಿಮ್ಮ ತಮ್ಮಗೆ ಈಗ ಹೇಳ, ಸುಮ್ಮನಿರ ಅಂತ ಹೇಳ್ಬಿಡ.
ಏ ತಮ್ಮ, ಚಂದಾಗ ಇರ್ಬೇಕು, ಹೆಣ್ ನೋಡಕ್ ಹೊಂಟಿ ನೀನ.
ಡ್ರೆಸ್ ಡ್ರೆಸ್ ಹೆಂಗೆ
ಹಾ, ಡ್ರೆಸ್ ಸೂಪರ್ ಆಗ್ಯಾವ.
ಏ ಯವ್ವ ಯವ್ವ, ಅಲ್ಲೋಡ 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 ಅಲ್ಲೋಡ,
ಅಂತಿಂತ ಕಂಡು ನಾನಲ್ಲ, ನನ್ನಂತ ಬಂದ
ಮಾಡಿದ್ರ ಹಂಗ
ಲೇ ಲೇ
ಯಾರಿಲ್ಲ.
ಹೆಂಗ್ ಮಾಡಿದ್ರ ಹುಚ್ಚ ಅಂತಾರ ನಿನಗೆ.
ನೀ ಹಿಂಗ್ ಹುಚ್ಚ ಮಾಡ್ದೆ ಮಾಡಿದ್ರೆ ಕನ್ಯಾ ಕೊಡಲ್ಲ.
ಹಾ,
ಸುಮ್ಮ ಸಮಾಧಾನದ ಬರ್ಬೇಕು. ಮೊದಲ ನಿನ್ ಹೊಟ್ಟೆ ಹೊಟ್ಟಿ ಮೂರ್ ಎಕರೆ ಐತಿ,
ಅದಕ್ಕ ನೀನು ಕರ್ಸೀನಿ ನಾನು.
ಹೌದೇನಕ್ಕ?
ಮೂರ್ ಎಕರೆ ಮೂವತ್ತು ಗುಂಟೆ ಐತಿ ನಿನ್ ಹೊಟ್ಟಿ.
ಯವ್ವ, ನನಗ ರಗಡ ಆಗ್ಬಿಟ್ಟತ್
ಹಾ
ಹೆಣ್ ನೋಡಕ್ ಹೋದಾಗ ಚೆನ್ನಾಗ್ ನೋಡ್ಬೇಕು ಏನ?
ಹಾ ಹೇಳವ, ನೀನಾರ ಹೇಳಕ್ಕ.
ಹೇಳಲೆ.
ಇಲ್ಲಿ ನೋಡಿ, ಇವ್ನ ಹೊಟ್ಟೆ ಮೂರ್ ಎಕರೆ ಮೂವತ್ತು ಗುಂಟೆ ಐತಿ.
ಹ್ಞೂನಪ್ಪ, ಹಂಗ್ ಮಾಡ್ಬೇಡ. ಹಾ, ಹಂಗ್ ಮಾಡ್ಬಾರ್ದು.
ಮತ್ತ ಹುಡುಗಿ ಹಿಂದ್ ಗೊದಿತ್ತು
ಅಲ್ಲ, ನೀ ಏನಾರ ಮಾತಾಡಿದ್ರೆ ಅದು ಮಂಗ್ಯ ಮಾಡ್ದಂಗ
ಡ್ರೆಸ್ ಚೆನ್ನಾಗಿ
ಚೆನ್ನಾಗಿ ಸೂಪರ್ ಆಗ್ಯಾವ ಡ್ರೆಸ್.
ಮಾಡ್ತೈತಿ.
ನೋಡು.
ಹುಡುಗಿ ಒಪ್ಕೊಂತಾಳ ನನ್ನ.
ಹುಡುಗಿ ಒಪ್ಕೆತಾಳಿ ಪೆದ್ದನಾಗ ಮಾಡ್ಬೇಡ.
ಹುಡುಗಿ ಹುಡುಗಿ
ಕುಂದಿರ್ತಾನ.
ಹಾ
ಒಪ್ಕೊಂತಾಳ, ಆದ್ರೆ ನೀ ಮಾತ್ರ ಚಲೋ ತಂಗಿರ್ಬೇಕು. ಮೊದ್ಲ ನಿನ್ ಹೊಟ್ಟೆ ಮೂರ್ ಎಕರೆ ಮೂವತ್ತು ಗುಂಟೆ ಐತಿ. ಸುಮ್ಮನೆ ಸುಮ್ಮ
ಹಾ, ಹೇಳ.
ಯಪ್ಪ ಅಸಹ್ಯ ಮಾಡಬೇಡಪ್ಪ.
ಇಲ್ಲ ಬಾ, ಅಸಹ್ಯ ಮಾಡಲ್ಲ.
ಇಲ್ಲ ಇಲ್ಲ, ನಕ್ಕೊಂತೀರ
ಹಾ ಅಯ್ಯಯ್ಯ, ಆ ಹಲ್ಗೇರಿ ಮಂಗ್ ಹಲ್ಕಿಸ್ದಂಗ ಆತ್ ನೋಡು.
ಯಾರಿಗೆ ಮಂಗ ಅಲ್ಕಿಸ್ದಂಗ ಆತ್ ಬಿಡೆಯಪ್ಪ ನೀನ.
ಏ ಹೆಂಗ್ ನಗ್ ನಗ್ಲಿ
ಚಂದ ನಗ್ ಚಂದ ನಗ್.
ಅಲ್ಲಲ್ಲಿ ನಿನ್ ನೋಡಿ ಮತ್ತೆ ಕನ್ಯಾಗ ಹಿಂದ್ ಕೂದಿತ್ತು ಓಡಿ. ಸ್ವಲ್ಪ ಸಮಾಧಾನ ಬಾ,
ಯಪ್ಪ ಹೇಳ ಬಾ ಬಾ ಬಾ.
ಬರ್ಲೆ ಬೇಡ
ಬಾರ.
ಎಲ್ಲ ಮುಚ್ಕೊಂಡು ಸುಮ್ಮನೆ ನಡಿಬೇಕು ಈಗ ನೀ.
ನೀನ್ ಅಲ್ಲೇ ನಿಂತ್ಕಂತೀರಿ, ಹಿಂದ್ ಸರ್ಕಂತಿ ಬಾ.
ಮುಚ್ಕೊ, ಹೆಂಗ್ ಮುಚ್ಕೊಂತಿ ನೋಡೋಣ, ಮುಚ್ಕೊ.
ಏನ?
ಯಾವ ಎಲ್ಲ ಮುಂಚೆದನಲ್ಲ.
ಏ ತಕ್ಕಂಡ್ ನಿಂತ್ಕರ್ಲಿ, ಹಿಂಗ್ ನೋಡೋಕಾರ ಎದ್ದು ನಿನ್ನ ನೋಡಿ.
ಮುಚ್ಕೊ.
ಹ್ಮ್.
ನಿಮ್ಮವ್ ಏನ್ ಹೇಳ್ತಾಳ ಅದನ್ನ ಕೇಳ. ಹೆಣ್ ನೋಡಕ್
ದೃಷ್ಟಿ ಆಗಲ್ಲ.
ಹ? ಏ ಅವನಿಗಿಂತ ಮೊದ್ಲು ನಿನ್ನ ದೃಷ್ಟಿ ನೋಡ.
ಇವ್ ನನ್ ಮಗನ್
ಏನ ಅದು ಸುಂಬಾರ?
ಏನ್ ಕಾಕನ ಸಂಬಂಧ ಸಾಕ.
ಹಾ ನೀನ
ಮಗ ಎಷ್ಟು ದೇವ್ರು
ಏ ಒಪ್ಕೊಂತಾಳ.
ನಿಮ್ಮ ಅಪ್ಪ
ನೀ ಹೆಂಗ್ ನನ್ನ ಒಪ್ಕೊಂಡಿ ಹಂಗ ಭಾರಿ ಒಪ್ಕೊಂತಾಳ ಅವನು. ಏ ನಾ ಹೆಂಗ ಒಪ್ಕೊಂತಾಳ, ನೀನು ಹೆಂಗ ಒಪ್ಪಿದ್ದೇನಲ್ಲ? ಅಯ್ಯ ಏನು ಕರ್ಮದಿರಿ ಅಪ್ಪ ನೀನು, ಹುಟ್ಕೊಂದಿಲ್ಲ ಮಗ ನೀನು. ಹಾ ಭಾರಿ ಮಗ ಹುಟ್ಕೊಂಡ್ ಬಿಡ ನೀನು.
ಏನ್ ಬರ್ಲಿಲ್ಲಲ್ಲ ಬೀಗ್ರ?
ಏ ಬರ್ತದೆ, ಫೋನ್ ಹಚ್ಚೀನಿ ಈಗ ಬಂದ ಬಿಡ್ರು, ಮಾತಾಡಿ ಬಂದ.
ಬಂದ ಬಿಟ್ರಲ್ಲ.
ಹ್ಮ್ ಬಂದಪ್ಪ.
ಬರ್ರಿ, ನಮಸ್ಕಾರ ರೀ.
ನಮಸ್ಕಾರ ನಮಸ್ಕಾರ.
ಹಾ, ಬರ್ರಿಪ್ಪ.
ನಮಸ್ಕಾರ.
ಬರ್ರಿಪ್ಪ. ಹಾ, ಬರ್ರಿ ಕುತ್ಕರ್ರಿ.
ಬಾರಪ್ಪ, ಅಲ್ಲೇ ಬಿಟ್ಟು ಬಾ.
ಅಲ್ಲೇ ಬಿಡು, ಅಲ್ಲೇ ಬಿಡು. ಮತ್ತ ತಗೊಂಡ ಹಂಗ ಅಡಿಗೆ ಮನೆಗೆ ಹೋದಿ ಅಂತ ಮಂದಿ ನೀನು.
ಯಾಕ್ರಿ ನಿಮ್ ಮಗ ಹಿಂಗ್ ಮಾಡ್ತಾನಲ್ಲ?
ಏ ಏನ್ ಹಡ್ಕಂದಿಲ್ಲ ಅವನ್ನ, ಏನ್ ಹಡ್ಕಂದಿಲ್ಲ ಅವನ್ನ.
ಹಿಂಗ್ಯಾಕ್ ಬೈಬೇಡ.
ಸ್ವಲ್ಪ ಮಾತಾಡ್ತಾ ಇರ. ಈಗ ನಮ್ಮ ತಂಗಿಗೆ ನೀರು ಅದನ್ನೆಲ್ಲ ತರಕ ಅವ್ರಿಗೆ ಸ್ವಲ್ಪ ಇದು ಮಾಡ್ತಾನೆ. ಹ್ಮ್ ಹ್ಮ್ ಸರಿ ಬಾರಮ್ಮ.
ನೋಡು ಆಕಾರ ನೋಡು.
ಬಾ ತಾಯಿ, ಕೊಡು ನೀರು. ಯಾಕೆ ಹಿಂಗ್ ಮಾಡ್ತಾನ್ರಿ ಇವ ಹುಡುಗ?
ಇಲ್ಲ, ಸ್ವಲ್ಪ ಕೆಲಸ ಮಾಡಿ ಸುಸ್ತಾಗೈತೆ, ನಿಂತಿರ್ತಾನ.
ಹಾಂ, ಏನ್ ಕೆಲಸ ಮಾಡೋದ?
ಆ, ಇದು ಕೆಲಸ
ನೀರು. ಹಾಂ.
ಕನ್ಯಾ ನೀ ನೋಡು, ನೀ ನೋಡಕ್ ಬಂದಿದಿ.
ತಾಯಿ ನಡಿ ಒಳಗ, ಈಗ ಆಮೇಲೆ ಕರೆಸ್ತೇವೆ. ಹ್ಮ್ ಹ್ಮ್.
ಅಯ್ಯಯ್ಯೋ, ನೀವೆಲ್ಲ ಚಲ್ಕೊಂತಿಯಲ್ಲ ಹುಚ್ಚರನ ಹಾಟ್ಯ. ಈ ಬಾಡೆ ಏನಾಗೈತೆ ನೀನ? ನೀ ಏನ್ ಜೀವ ತಿನ್ನಾಕ ಕೂತಿದಿ ಅಂತ?
ಮೊದಲ ನೀನ್ ನೋಡಿಬೇಕ ನಿನ್ನ ನೋಡಿ ಇಂಥ ಮಗನ ಹೊಡ್ಕೊಂಡಿದ್ದಿ ನೋಡಕ್ ಕನ್ಯಾ ನೋಡಕ್ ಬಂದಾಗಿ ಮೈ ಮೇಲೆ ನೀರ್
ಕುಮಾರ, ತಾಯಿ ಕರೆಸು.
ಹಾ. ಹಾ, ಕರ್ಕೊಂಡ್ ಬರ್ತಾನೆ ತಡಿಯಪ್ಪ.
ಕರ್ಕೊಂಬ.
ಕೈ ಮುಗಿತೀನಿ.
ಕನ್ಯಾ ನೋಡಕ್ ಬಂದೈತಿ.
ಏ ಹೇಳ ನೀನಾರ ಹೇಳ.
ಇಲ್ಲೇ ಕೂತಾಳ.
ಬರ್ವ ಇಲ್ಲಿ ಕುತ್ಕೋ.
ಕೆಳಗ್ ಕೂತಾಳಂತೆ.
ಬಾರಮ್ಮ ಕುತ್ಕೋ ಪಾಪಿ.
ಇಲ್ಲಿ ಮುಂದೆ ಕುತ್ಕೋ, ಇಲ್ಲೇ ಸ್ವಲ್ಪ ಮುಂದಕ್ಕೆ.
ಸಣ್ಣ ಕೂಸು.
ಹಾಂ.
ಕುತ್ಕಣ ನೀನು.
ಹ್ಞೂ, ಕುತ್ಕಂತ.